ಇಲ್ಲಿ ನೋಡು, ಇಲ್ಲಿ ಎಲ್ಲ ಒಂದೇ ತರ. ಇಲ್ಲಿ ನೋಡ್ರಿ ಇಲ್ಲಿ.
ಹಾಯ್, ಹಲೋ, ನಮಸ್ತೆ family, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಡಿಲೇ ಆಗ್ತಾ ಇದೆ, ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇರುತ್ತೆ, ಅದು ಇದು ಅಂತ ಕೆಲಸಗಳಿರುತ್ತೆ, ಹಾಗಾಗಿ ಯಾವುದೇ ಥರ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ನೀವು ನಮ್ಮ ಮನೆಯೆಲ್ಲ ಹೇಗಾಗಿದೆ ಅಂತ. ಕಸಿ ಬಿಸಿ ಕಸಿ ಬಿಸಿ ಆಗಿದೆ. ಹೌದು, ನಮಗೆ ಒಂದು ಸೂತ್ಕ ಇದೆ, ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. 2 ರೂಮ್ ಕ್ಲೀನ್ ಆಗಿದೆ, ಇನ್ನು ಹಾಲೊಂದು ಬಾಕಿ ಇದೆ. ಆದರೆ ಮಾಡೋಣ ಅನ್ನೋಷ್ಟರೊಳಗೆ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಅದಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಟೈಮ್ ಇಲ್ಲ, ಬೇಗ ಹೋಗಿ ಬೇಗ ಬರಬೇಕು. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ. ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆ, ಎಲ್ಲೂ ಸ್ಕಿಪ್ ಮಾಡಿದೆ ಮಿಸ್ ಮಾಡಿದೆ ಪೂರ್ತಿ ವಿಡಿಯೋನ ನೋಡಿ. ಈಗ ಅರ್ಜೆಂಟಾಗಿ ಹೋಗಲೇಬೇಕು, ಹೋಗ್ತಾ ಇದ್ದೀವಿ. ಓಕೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ ಪಾತ್ರೆಗಳೆಲ್ಲನೂ ಈ ಥರ ಹಾಕ್ಬಿಟ್ಟಿದ್ದೀನಿ. ಅಟ್ಲದ ಮೇಲೆ ಪಾತ್ರೆಗಳೆಲ್ಲನೂ ತೆಗೆದು ಈ ಥರ ಹಾಕಿದ್ದೀನಿ. ಎಲ್ಲ ಪೂರ್ತಿ ತೊಳಿಬೇಕು ಪಾತ್ರೆಗಳೆಲ್ಲನೂ, ಹೊರಗಡೆ ಹಾಕಿದ್ದೀನಿ. ಮನೆಯೆಲ್ಲ ಫುಲ್ ಕ್ಲೀನ್ ಮಾಡೋಣ ಅಂತ ಹೇಳಿ ನಮಗೆ ಟೈಮ್ ಇಲ್ಲ, ಬಂದು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ಇನ್ನು ನಾವು ಮನೆಯಲ್ಲಿ ಅಷ್ಟೊಂದು ಕೆಲಸ ಇದ್ದರೂ ಕೂಡ ಅದನ್ನೆಲ್ಲ ಬಿಟ್ಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎರಡನೇ ಅಕ್ಕ ಮನೆ ಕಟ್ಟಿಸ್ತಿದ್ದಾಳಲ್ಲ, ಅಲ್ಲಿಗೆ ವಾರ್ಡ್ರೂಬ್ಗೆ ಮತ್ತು ಕಿಚನ್ಗೆ ಎಲ್ರಿಗೂ ಎಲ್ಲದಕ್ಕೂ ಕೂಡ ಫಾರ್ಮಿಕ ಬೇಕಾಗಿತ್ತು ಅಂತ ಹೇಳಿ ಫೋನ್ ಮಾಡಿದ್ಲು. ಫಾರ್ಮಿಕ ತಗೊಳ್ಳೋಕ್ಕೆ ಬಂದಿದ್ದೀವಿ, ಅದನ್ನು ಸೆಲೆಕ್ಷನ್ ಮಾಡಬೇಕು ಬಾ ಅಂತ ಕರೆದ್ಲು. ನಾನು ಹೇಳ್ದೆ, ಇಲ್ಲ ನನಗೆ ಕೆಲಸ ಇದೆ, ಸೂತ್ಕದ ಕೆಲಸ ಮಾಡ್ತಾಯಿದ್ದೀನಿ. ಸೂತ್ಕ ಅಂತ ಹೇಳಿದ್ರೆ ಮನೆ ಫುಲ್ ಡೀಪ್ ಕ್ಲೀನ್ ಮಾಡಬೇಕು, ಹಾಗಾಗಿ ಕೆಲಸ ಇದೆ, ಬರೋಕ್ಕಾಗಲ್ಲ. ಇವತ್ತಿಂದಾನೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರೋದು, ಧೂಳೆಲ್ಲ ತೆಗೆದು ಎಲ್ಲ ಮಾಡ್ತಾಯಿದ್ದೀವಿ, ಬರೋಕ್ಕಾಗಲ್ಲ ಅಂತ ಹೇಳಿದೆ. ಆದರೂ ಕೂಡ ಕೇಳಲಿಲ್ಲ, ಬನ್ನಿ ಹೊರಟೋಗುರಿ, 1 ಅವರ್ ಅಷ್ಟೇ, ಬನ್ನಿ ಹೋಗುರಿ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿ ನವೀನ್ ಕೂಡ ಆಯಿತು ಹೋಗಿ ಬರೋಣ, 1 ಅವರ್ ಅಲ್ವಾ, ಸೆಲೆಕ್ಷನ್ ಮಾಡ್ಬಿಟ್ಟು ಬಂದ್ಬಿಡೋಣ, ಆಮೇಲೆ ಬೇಕಾದರೆ ಬಂದು ಕೆಲಸ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿದ್ರು. ನಾನು ಕೂಡ ಆಯಿತು ಹೋಗ್ಬಿಟ್ಟು ಬಂದ್ಬಿಡೋಣ, 1 ಅವರ್ ತಾನೇ, ಹೋಗ್ಬಿಟ್ಟು ಯಾವುದೇದು ಬೇಕೋ ಅದೆಲ್ಲ ಸೆಲೆಕ್ಷನ್ ಮಾಡಿಬಿಟ್ಟು ಕಲರ್ಸ್ ಎಲ್ಲ ಕೂಡ ನೋಡಿ ನೀಟಾಗಿ ಕಲೆಕ್ಷನ್ ಮಾಡಿಬಿಟ್ಟು ಸೆಲೆಕ್ಟ್ ಎಲ್ಲ ಮಾಡಿಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಟ್ರಾಫಿಕ್ ಬೇರೆ ಇತ್ತು, ನಮಗೆ ಬೇಗ ಹೋಗಿ ಬೇಗ ಬರಬೇಕು ಅನ್ನೋದೊಂದು ತಲೆಯಲ್ಲಿ ಟೆನ್ಷನ್ ಓಡ್ತಾಯಿತ್ತು. ಏಕೆ ಅಂತ ಹೇಳಿದ್ರೆ ಮನೇಲಿ ಕೆಲಸ ಇರುತ್ತಲ್ವಾ, ಕೆಲಸ ಏನಾದರೂ ಇದ್ಬಿಟ್ರೆ ನಾವು ಹೊರಗಡೆ ಎಲ್ಲಾದರೂ ಹೋಗ್ತಾಯಿದ್ರೆ ಅದ್ರ ಮೇಲೆ ಜ್ಞಾನ ಇರಲ್ಲ, ಮನೇಲಿ ಏನು ಕೆಲಸ ಮಾಡ್ತಾ ಇರ್ತೀವಿ ಅದು ಕೆಲಸದ ಮೇಲೆ ಜ್ಞಾನ ಇರುತ್ತೆ. ನಮಗೆ ಬೇಗ ಬೇಗ ಹೋದರೆ ಸಾಕು ಅಂತ ನವೀನ್ಗೆ ಹೇಳ್ತಾ ಇದ್ದೆ, ಸ್ವಲ್ಪ ಫಾಸ್ಟಾಗಿ ಹೋಗಿ, ನಾವು ಬೇಗ ಹೋದರೆ ಅಲ್ಲಿಗೆ ಹೋಗಿ ಬೇಗ ರೀಚ್ ಆದರೆ ನಾವು ಬೇಗ ಬಂದ್ಬಿಡ್ಬೋದು ಅಂತ ಹೇಳಿ ಕೂಡ ಬೇಗ ಬೇಗ ಹೋಗ್ತಾ ಇದ್ವಿ ನಾವು.
ಇಲ್ಲಿ ನೋಡು, ಇಲ್ಲಿ ಎಲ್ಲ ಒಂದೇ ತರ. ಇಲ್ಲಿ ನೋಡ್ರಿ ಇಲ್ಲಿ.
ಈ ಕಲರು ಒಂಥರ ಚೆನ್ನಾಗದೆ.
ಇದು ಮನುಷ್ಯನಿಗೆ
ಏನೋ
ಅಂದ್ರೆ
ಕತ್ಲೆಗೆ ಬೆಳಕಿಗೆ
ನಾನು ಹೇಳ್ತಾ ಇರೋದು ಇದ ಈ ತರ ಇರುತ್ತೆ ಅಂತ.
ಒಂದೇ ತರ ಹಾಕ್ಸಿ ಈ ತರ ಅಂತ ಹೇಳ್ತಾ ಇರೋದು ಅವಳು.
ಒಂದೇ ಥರ ತಾನೇ ಇದು?
ನನ್ ಕಲ್ಲರ್ ಇದೇ ಹಾಕ್ಸಿ ಅಂತಲ್ಲ.
ಏ, ಈಗ ಒಂದೇ ಥರ ಆನೆ ಹಾಕ್ಸವ, ಕಲರ್ ಸೆಲೆಕ್ಷನ್ ಮಾಡಿ. ಅಡುಗೆ ಮನೆ ಫಸ್ಟು. ಇದು ಅಕ್ರಿಕಲ್, ಇದು ಪ್ಲೈವುಡ್ ಅಲ್ಲ, ಇದು ಕಾಸ್ಟ್ಲಿ ಇದು.
ಇದು ಅಡುಗೆ ಮನೆಗೆ ಫಿಕ್ಸಾ?
ನೋಡ್ಕೊಳ್ಳಿ, ಕಾಸ್ಟ್ಲಿ ಇದು.
ಜಾಸ್ತಿ ಅಂತೆ.
ಆಹಾ, ಆಗಲಿ, ಅಡುಗೆ ಮನೆಗೆ ಹಾಕ್ಸ್ಕೊಳವ, ಅಡುಗೆ ಮನೆಗೆ ಇರಲಿ.
ಬೇಡ, ಇಂಥದ್ರಲ್ಲೇ ಹಾಕ್ಸ್ಕೊಳ್ಳೋದು ಬೇಕು ಅಂದ್ರೆ.
ಎರಡು ಒಂದೇ ಅಕ್ರಿಕಲ್ಲ ಇದು.
ವಾ.
ಅದನ್ನೇ ಹೇಳ್ತಾರದು, ಇದು ನೀರು ಬಿದ್ರೇನು ಆಗಲ್ಲ ಅಂತ ಹೇಳ್ತಾರದು.
ಹ್ಞೂ.
ಆ ಒಳಗಡೆ ಬರುತ್ತಲ್ಲ ಅದು ಎಲ್ಲನೂ ಫಸ್ಟ್ ಪ್ಲೈವುಡ್ ಮತ್ತು ಅಕ್ರಿಕಲ್ ಎರಡು ಸೆಲೆಕ್ಷನ್ ಮಾಡ್ಬಿಡಿ, ಆಮೇಲೆ ಇದು ಮಾಡ್ಕೊಳವ ಅಲ್ವಾ?
ನಾವು ಹೋಗೋಷ್ಟರೊಳಗೆ ಅಕ್ಕವರು ಆಲ್ರೆಡಿ ಬಂದು ನೋಡ್ತಾ ಇದ್ರು. ನಾವು ಹೋಗಿ ಜಾಯಿನ್ ಆದ್ವಿ. ನೋಡೋಣ ಯಾವ ಥರ ಸೆಲೆಕ್ಟ್ ಮಾಡೋದು, ಮತ್ತು ಹಾಲ್ಗೆ, ರೂಮ್ಗೆ ಮತ್ತು TV ಕ್ಯಾಬನ್ಗೆ ಯಾವ ಥರ ಸೆಲೆಕ್ಟ್ ಮಾಡೋದು ನೋಡು ಅಂತ ಹೇಳಿದ್ಲು ಅಕ್ಕ. ಎಲ್ಲನೂ ಕೂಡ ಒಂದು ಸಲ ಒಂದು ರೌಂಡು ನೋಡ್ಕೊಬಿಟ್ಟು ಆಮೇಲೆ ಸೆಲೆಕ್ಷನ್ ಮಾಡಿದ್ರಾಯ್ತು ಅಂದ್ಕೊಂಡ್ವಿ.
ಇಲ್ಲ ಕಣ, ವೀವ್ನೇರ್ ಕಣೆ ಇದು.
ಈಗ ಇದೇ ಹಾಕ್ಸ್ಕೊತೀನಿ. ಅಯ್ಯೋ, ನೀನು ಯಾವ ನೀರು ಹೇಳ್ತಾ ಇದ್ದೀರೋ ರೀ, ನನಗೆ ಅರ್ಥ ಆಯ್ತಲ್ಲ.
ಲೇ ದಡ್ಡಿ, ಇದಕ್ಕೆ ಹಾಕಕ್ಕ ಭೀಮ್ಗಳಿಗೆ
ಏನೋ ಹಾಕ್ಸ್ರಿ.
ದಡ್ಡಿ ಅಂತೆ.
ಅಲ್ವಾ? ನನಗೆಲ್ಲ ಗೊತ್ತು ಕಣೆ, ಎಲ್ಲ ನೋಡಿದೆ ಏನು ಬರ್ತದೆ ಅಂತ.
ಹಾಂ, ಈ ಥರ ಕೊಡಿ ನೋಡೋಣ. ಒಂದೊಂದು ಡೆಮೋ ಕೊಟ್ಟರೆ ನೋಡೋಕ್ಕೆ.
ಡೆಮೋ ಆಯ್ತಕ್ಕೆ ನೋಡು, ಇದೊಂದು ಇದೊಂದು ಸೆಲೆಕ್ಟ್ ಮಾಡ್ಕೊಂಡು ನಿಮಗೆ ಇದು ಮಾಡಿ.
ಉಡನೆ ಪೂರ್ತಿ ಉಡನ್ ಬರ್ತದೆ ಅದು, ಚೆನ್ನಾಗದದು. ಫೋಟೋ ಹೊಡ್ಕೊಂಡು
ಇಲ್ಲಿ ಇದು ಶೈನಿಂಗ್ದು ಐತೆ, ಮತ್ತು ಇದು ಐತೆ. ಇದು ಚೆನ್ನಾಗೈತಲ್ಲ ಈ ಥರ.
ಇದು ಈ ಅದೇ ಗೊತ್ತಾ, ನಾವು ಬೀಮ್ ಸೀಟ್ ಹೊಡೆದಿಲ್ವಾ, ಸೀಟು ಮತ್ತು ಫ್ರೇಮು ನಾವು ಇದು ಮಾಡಿಲ್ವಾ ಅಡುಗೆ ಮೇಲೆ, ಅವಕ್ಕೆ ಮಾತ್ರ ಬರಬೇಕು ಇದು.
ಶೇಡಿಂಗ್ಗೆ
ಕಲರು ಪಾಲಿಶ್
ಚೆನ್ನಾಗದೆ,
ಇದು ಈ ಥರ
ಹಾಕೋದಕ್ಕೆಲ್ಲ ಪಾಲಿಶ್ ಇದು ಮಾತ್ರ,
ಚೆನ್ನಾಗದೆ.
ವೈಟು ಇಂಥ ಕಲರ್ ನೋಡಿ.
ಆರ್ಮಿಗೆ ಪಾಲಿಶ್ ಹಾಕೋಕ್ಕಾಗಲ್ಲ.
ಈಗ ಇದು ಯಾವ ಕಲರು?
ಇವು ಉಡನ್ ಇದಕ್ಕೆ ಮಾತ್ರ, ಉಡನಕ್ಕೆ ಪಾಲಿಶ್ ಹಾಕ್ಬೇಕು ಇದು.
ಇದೇ ಕಲರ್ ಅನ್ಸುತ್ತೆ ನೋಡಿ.
ಬರ್ತಾ ಇಲ್ವಲ್ಲ ಅದು ಎಲ್ಲಿ ಸುತ್ತ ಹಾಕೋದು ಎಲ್ಲ.
ಈ ಕಲರ್ ಸ್ವಲ್ಪ ಡಾರ್ಕ್, ಇದು ವೈಟ್.
ಎಲ್ಲ ಎಲ್ಲ ಎಲ್ಲ.
ಇದು ವಾರ್ಡ್ರೂಫ್, ಇದು ಏನದ ಫಿನಿಶಿಂಗ್ ಕೊಟ್ಟವನ ಇದು.
ವಾರ್ಡ್ರೋಬ್ಗೆಲ್ಲ ಇದು, ಡೈನಿಂಗ್ ಹಾಲು ಇದು.
ವಾರ್ಡ್ರೂಫ್ಗೂ ಮಾಡ್ಬೋದು, ಡೈನಿಂಗ್ ಹಾಲು, ವಾರ್ಡ್ರೂಫ್ ಡೋರ್ಗಳಿಗೂ ಮಾಡ್ಬೋದು.
ಹಾಂ, ಡೈನಿಂಗ್ ಹಾಲ್ಗಿದು.
ಇದು
ಆರು ಈ ಥರ
ಇದು ಇದು
ಈ ಥರ TV ಸ್ವಲ್ಪ.
ನೀವು ಹಾಕೋದು ಯಾವ್ದು? ನಿನ್ನೆ ಹಾಕೋದು ಇತ್ತಾನೆ ಇದು.
ಒಂದು ಎಂಟು ಸೆಟ್ ಮಿಕ್ಕತ್ತೆ ಅನ್ಸುತ್ತೆ. ಲಾಸ್ಟ್ ಅಲ್ಲಿ ತಗೊಬರ್ತೀನಿ.
ಫುಲ್ ಪ್ಯಾಕಿಂಗ್ ಐತೆ.
ಬೆಳ್ಳಿ.
ಪ್ಯಾಕಿಂಗ್ ಹೊಡೆಯಲ್ಲ. ಪ್ಯಾಕಿಂಗ್ ಹೊಡೆದ್ಬಿಟ್ಟು ತಂದು ಕೊಡಕ್ಕಾಗ್ತದ?
28 ಸೆಟ್. ಓಕೆ ಓಕೆ, ಪರವಾಗಿಲ್ಲ.
ಓ, ಕಂಪ್ನಿ.
ಯಾವ್ದು ಗ್ಲಾಸ್ ಆರ್ಡರ್ ಮಾಡ್ಬೇಕಲ್ಲ ಸ್ವಲ್ಪ ಕಿಚನ್.
ಕಂಪ್ನಿ ಸ್ವಲ್ಪ ದುಡ್ಡು ಅಂತ ಹೇಳೋದು.
ಗ್ಲಾಸ್ ಎಲ್ಲಿ ಐತೆ ಮುಂದೆ? ಬರೋಲ್ಲ, ಬರೋಲ್ಲ ಗ್ಲಾಸ್.
ಪ್ರೇಮ್ ಅವನೇ ಮಾಡ್ತಾನ?
ಇದು ಕಂಪ್ನಿ ಅಂತ.
ಸ್ಟ್ಯಾಂಡರ್ಡ್ ಅಂತ.
ಮಾಡಿದ್ರ?
ಅದೇ ಹೆಸರುವಾಸಿ.
ಎಲ್ಲಿ ಇರೋದು ಅದು?
ಚಿನ್ನ ಹೆಸರುವಾಸಿ. ಬೆಳ್ಳಿ ಕಮ್ಮಿ.
ಕಿಚನ್ದು ಮಾಡ್ತಾನೆ.
ಹಾ.
ಅಲ್ಯೂಮಿನಿಯಂ.
ಚೆನ್ನಾಗದ.
ಅದು
ಅಂದ್ರೆ ವೈರ್ ಬೇಕು. ಇದು ಮಾಮೂಲಿ ಬಿದ್ದರೆ ಇದನ್ನು
ನೀವು ಆರ್ಡರ್ ಕೊಡೋದಿಲ್ಲ, ಅಲ್ಲೇ ಕೊಡೋದು.
ಇದು ದೊಡ್ಡದು. ಇದು ಹೋಗಲ್ಲ ಇದು.
ಅದು ಬಿಟ್ರೆ ಬೇರೆ ಎಲ್ಲಿದೆ ಅಂತ?
विजय ग्लास है, विजय ग्लास है तो भैया, विजय ग्लास किधर है, आपको मालूम है?
विजय गिलास।
हाँ।
इधर ही किसी गली में अंदर में है, लेकिन है।
ಇನ್ನು 1 ಅವರ್ ಅಂತ ಅಂದ್ಕೊಂಡು ಹೋದರೆ ಟೈಮ್ ಆಗೇ ಹೋಯಿತು. ನಾವು ಮಧ್ಯಾಹ್ನ ಹೋಗಿದ್ದು, 12 ಗಂಟೆಲಿ ಹೋಗಿದ್ದು. ಮಧ್ಯಾಹ್ನ 2 ಗಂಟೆ ಅಷ್ಟರೊಳಗೆಲ್ಲ ಬಂದ್ಬಿಡೋಣ ಅಂತ ಹೇಳಿ ಅಂದ್ಕೊಂಡು ಹೋದ್ವಿ. ಆದರೆ ನೋಡಿ ನೋಡ್ತಾ ಟೈಮು 5 ಗಂಟೆ ಆಗೇ ಹೋಯ್ತು. ಯಾವ ಥರ ಸೆಲೆಕ್ಟ್ ಮಾಡೋದು, ಯಾವ ಸೆಲೆಕ್ಟ್ ಮಾಡೋದು, ಅಡುಗೆ ಮನೆಗೆ ಯಾವ ಸೆಲೆಕ್ಟ್ ಮಾಡೋದು, ಮತ್ತು ಟಿವಿ ಕ್ಯಾಬಿನ್ಗೆ ಯಾವ ಥರ ಸೆಲೆಕ್ಟ್ ಮಾಡೋದು, ಮೇಲ್ಗಡೆ ರೂಮ್ಗಳ್ಗೆ ಯಾವ ಥರ, ವಾರ್ಡ್ರೂಬ್ಗೆ ಯಾವ ಥರ ಅಂತ ನೋಡಿ ನೋಡಿ ತಲೆ ಕೆಟ್ಟೋಯ್ತು. ಕೊನೆಗೂ ಹಾಗೋ ಹೀಗೋ ಮಾಡಿ ಸೆಲೆಕ್ಷನ್ ಆಯಿತು. ಎಲ್ಲ ಸೆಲೆಕ್ಟ್ ಮಾಡಿ ಇಟ್ವಿ. ನಮಗಂತೂ ಸೆಲೆಕ್ಟ್ ಮಾಡೋದಕ್ಕೆ ಎಷ್ಟು ತಲೆ ಕೆಟ್ಟೋಯ್ತು ಅಂದರೆ, ಅಬ್ಬಾ, ನಿಜವಾಗ್ಲೂ ಕೂಡ ಮನೆ ಕಟ್ಸೋದು ತುಂಬಾ ಕಷ್ಟ ಆಗುತ್ತೆ. ಫಸ್ಟ್ ಫಸ್ಟ್ ಮನೆ ಕಟ್ಟಕ್ಕೆ ಹಿಡಿದುವಾಗ ಏನೂ ಟೆನ್ಷನ್ ಇರಲ್ಲ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ತುಂಬ ಟೆನ್ಷನ್ ಆಗುತ್ತೆ. ಹಾಗೂ ಹೀಗೂ ಮಾಡಿ ಸೆಲೆಕ್ಷನ್ ಎಲ್ಲ ಆಯಿತು. ಸೆಲೆಕ್ಟ್ ಮಾಡಿ ನಾವು ಇವಾಗ ಫೈನಲ್ ಮಾಡಿಬಿಟ್ಟು ಎಲ್ಲ ಭಾವ ಮತ್ತು ನವೀನ್ ಎಲ್ಲ ಕೂಡ ಬಿಲ್ ಹಾಕ್ಸ್ತಿದ್ರು. ಬಿಲ್ಲಿಂಗು ಕೂಡ ತುಂಬಾ ಜಾಸ್ತಿ ಹೇಳಿದರು. ಸ್ವಲ್ಪ ಬಾರ್ಗಿಂಗ್ ಎಲ್ಲ ಮಾಡ್ತಾಯಿದ್ರು. ಅಷ್ಟೊಂದು ಹೇಳ್ತಾ ಇದ್ದೀರಲ್ಲ, ಇಷ್ಟೊಂದು ಹೇಳ್ತಾ ಇದ್ದೀರಲ್ಲ, ಸ್ವಲ್ಪ ಕಮ್ಮಿ ಹೇಳಿ ಅಂತ ಬಾರ್ಗಿಂಗ್ ಮಾಡಿ ಬಿಲ್ಲೆಲ್ಲ ಹಾಕ್ಸಿ, ನನಗಂತೂ ಮನೇಲಿ ಕೆಲಸ ಒಂದು ರಾಶಿ ಬಿದ್ದಿದೆ, ಇಲ್ಲಿ ನೋಡಿದ್ರೆ ಟೈಮ್ ಆಗೋಯ್ತಲ್ಲ ಅನ್ನೋದೇ ಒಂದು ಟೆನ್ಷನ್ ಆಗೋಯ್ತು. ಮಕ್ಕಳು ಕೂಡ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು. ಯಾಕೆ ಅಂತ ಹೇಳಿದ್ರೆ ನಮ್ಮಮ್ಮ ಎಲ್ಲೋಗಿರ್ಬೋದು ಕೆಲಸ ಎಲ್ಲ ಬಿಟ್ಬಿಟ್ಟು ಮನೇಲಿ ಅಂತ ಮಕ್ಳಿಗೆ ಹೇಳಿರಲಿಲ್ಲ. ಮಕ್ಕಳು ಕೂಡ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು. ಕೊನೆಗೂ ಕೂಡ ಎಲ್ಲ ಫುಲ್ ಬಿಲ್ಲೆಲ್ಲ ಕ್ಲಿಯರ್ ಮಾಡಿ, ನಾವು ಒಂದೆರಡು ದಿನ ಟೈಮ್ ಕೊಡಿ, ಎಲ್ಲ ತರಿಸಿ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಬಿಲ್ಲೆಲ್ಲ ಕ್ಲಿಯರ್ ಮಾಡಿ ನಾವು ಬಂದ್ವಿ. ಇನ್ನೇನು ಟೈಮ್ ಆಗೋಯ್ತಲ್ಲ, ನಾವು ಬರೋಷ್ಟರೊಳಗೆ ಆವಾಗಲೇ 6:45 7 ಗಂಟೆ ಹತ್ತತ್ರ ಆಯಿತು. ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ. ಭಾವ ಹೇಳಿದ್ರು, ಹೋಟ್ಲಲ್ಲೇ ಊಟ ಮಾಡ್ಕೊಬಿಡೋಣ, ಇನ್ನು ಮನೆಗೇನು ಹೋಗ್ತೀರಾ, ನಿಮಗೂ ಕೆಲಸ ಇದೆ ಅಂತ ಅಂತೀರಾ, ಅಡುಗೆ ಏನೂ ಮಾಡಿಲ್ಲ ಅಂತ ಹೇಳ್ತೀರಲ್ವ, ಹಾಗಾಗಿ ಹೋಟ್ಲಲ್ಲೇ ಊಟ ಮಾಡ್ಕೊಬಿಡೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಕೂಡ ನವೀನ್ಗೆ ಹೇಳಿದೆ, ಹೋಟ್ಲಲ್ಲೇ ಏನಾದರೂ ತಿನ್ಕೊ ಹೊರ್ಟೋಗೋಣ, ತಿನ್ಕೊ ಹೊರ್ಟೋದ್ರೆ ನಾವು ಮನೇಲಿ ಕೆಲಸ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ, ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಕೆಲಸ ಮಾಡ್ಕೊಬಿಡೋಣ ಅಂತ ಹೇಳಿದೆ. ಸರಿ ಅಂತ ಹೇಳಿ ನವೀನ್ ಕೂಡ ಹೋಟ್ಲಲ್ಲಿ ಊಟ ಎಲ್ಲ ಮಾಡ್ಕೊಂಡ್ವಿ. ಊಟ ಎಲ್ಲ ಮಾಡಿಕೊಂಡು ಮಕ್ಳಿಗೂ ಕೂಡ ಸ್ವಲ್ಪ ಪಾರ್ಸಲ್ ತಗೊಂಡ್ವಿ. ಇನ್ನು ಮನೇಲಿ ಅಡುಗೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಮಕ್ಳಿಗೂ ಕೂಡ ಪಾರ್ಸಲ್ ತಗೊಂಡ್ವಿ. ಅಕ್ಕ ಮತ್ತು ಭಾವ ಇಬ್ಬರು ಕೂಡ ಹೊರಟ್ರು. ನಾವಿನ್ನು ಹೊರಡ್ತೀವಿ, ಟೈಮ್ ಆಗುತ್ತೆ ನಮಗೆ ಅಂತ ಹೇಳಿ ಅವರು ಕೂಡ ಹೊರಟ್ರು. ಯಾಕೆಂತಂದರೆ ಅವರು ಮನೆ ಬಿಟ್ಟು ಬಂದಿದ್ದು ಬೇಗನೆ ಬಂದಿದ್ದರು. ಅವರು ನಮಗಿಂತ 1 ಅವರ್ ಆ ಥರ ಎಲ್ಲ ಬೇಗನೆ ಬಂದಿದ್ದರು. ನಾವು ಹೋಗಿದ್ದು ಸ್ವಲ್ಪ ಲೇಟ್ ಆಯಿತು. ನಾವು ಬರೋಷ್ಟ್ರೊಳಗೆ ಆಲ್ರೆಡಿ ಅವ್ರು ಬಂದು ನೋಡ್ತಾ ಇದ್ರಲ್ವ, ಹಾಗಾಗಿ ನಮಗೂ ಟೈಮ್ ಆಗಿಬಿಡುತ್ತೆ, ಹೋಗೋಣ ಅಂತ ಹೇಳಿ ಅಕ್ಕ ಹೇಳಿದ್ಲು. ಸರಿ ಆಯಿತು ಹೋಗೋಣ ಅಂತ ಹೇಳಿ ನಾವು ಕೂಡ ಅಂದ್ಕೊಂಡ್ವಿ. ಮಕ್ಳಿಗೆ ಸ್ವಲ್ಪ ಸ್ವೀಟೆಲ್ಲ ತೊಗೊಂಡ್ವಿ. ಯಾಕೆ ಅಂದರೆ ಮಕ್ಕಳು ಬೇಜಾರಲ್ಲಿ ಇರ್ತಾರೆ, ನಾವು ಹೋಟ್ಲಲ್ಲೆಲ್ಲ ತಿಂದ್ಕೊಂಡು ಈ ಥರ ಎಲ್ಲ ಹೋದರೆ ಅವರು ಕೂಡ ಬೇಜಾರು ಮಾಡ್ಕೋತಾರೆ ಅಂತ ಹೇಳಿ ಮಕ್ಳಿಗೆಲ್ಲ ಸ್ವಲ್ಪ ಸ್ವೀಟ್ ತೊಗೊಂಡ್ವಿ. ನಾವು ಯಾಕೆ ವೇಟ್ ಮಾಡ್ತಾಯಿದ್ವಿ ಅಂತ ಹೇಳಿದ್ರೆ, ಆನೆಗಳು ಬರುತ್ತಲ್ವ, ಇವಾಗ ದಸರಾ ಟೈಮ್ ಅಲ್ವಾ, ಆನೆಗಳಿಗೆ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ಆನೆಗಳು ಬರುತ್ತೆ ನೋಡೋಣ ಅಂತ ಹೇಳಿ ಅಕ್ಕನೂ ಸ್ವಲ್ಪ ನಿಂತ್ಕೊಂಡ್ಲು. ಆದರೆ ಬರೋದು ಸ್ವಲ್ಪ ಲೇಟಾಯಿತು ಅದು. ಅಕ್ಕ ನಾನು ಹೊರಡ್ತೀನಿ, ಇನ್ನು ಆನೆಗಳೆಲ್ಲ ಬರೋ ತನಕ ನಿಂತ್ಕೊಂಡ್ರೆ ನನಗೆ ಟೈಮ್ ಆಗ್ಬಿಡುತ್ತೆ, ಹೊರಡ್ತೀನಿ ಅಂತ ಹೇಳಿ ಅಕ್ಕ ಹೊರಟ್ಲು. ನಾವು ಹೊರಡೋಣ ಅಂತ ಹೇಳಿ ಇನ್ನೇನು ಗಾಡಿ ಹತ್ತದೆ, ಅಷ್ಟರೊಳಗೆ ಆನೆಗಳೆಲ್ಲ ಬರ್ತಿದ್ದಾವೆ, ರೌಂಡ್ ಬರ್ತಿದ್ದಾವೆ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು ನನಗೆ ಆನೆಗಳು ನೋಡೋಕೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗೆ ಎಷ್ಟು ಖುಷಿ ಆಯಿತು ಅಂತ ಹೇಳಿದ್ರೆ ಮನೇಲಿ ಕೆಲಸ ಇರೋದೇ ಮರೆತ್ಬಿಟ್ಟೆ ನಿಜವಾಗ್ಲೂ ಕೂಡ, ಅಷ್ಟು ಖುಷಿ ಆಯಿತು. ಹೋಗಿ ಆನೆಗಳೆಲ್ಲ ನೋಡಿಕೊಂಡು, ನವೀನ್ ನೀನು ನೋಡಿಕೊಂಡು ಬಾ, ಇಲ್ಲೇ ನಾನು ನಿಂತಿರ್ತೀನಿ, ಇಲ್ಲೇ ನನ್ಗೆ ಕಾಣಿಸುತ್ತೆ, ನಿನ್ಗೆ ಆ ಕಡೆ ಹೋಗು, ಆ ವಿಡಿಯೋ ಪೂರ್ತಿ ಎಲ್ಲ ನೀಟಾಗಿ ಮಾಡ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಆ ಕಡೆ ಹೋದೆ. ಸ್ವಲ್ಪ ಜನ ಇದ್ದಾರೆ, ಏನೂ ಮಾಡೋಕ್ಕಾಗಲ್ಲ, ನೈಟ್ ಅಲ್ವಾ, ಸ್ವಲ್ಪ ಬೆಳಕು ಸ್ವಲ್ಪ ಕಮ್ಮಿನೇ ಇತ್ತು, ಆದರೂ ಪರವಾಗಿಲ್ಲ ಅಂತ ಹೇಳಿ ಅದರಲ್ಲೇ ವೀಡಿಯೋ ಮಾಡ್ಕೋತಾ ಇದ್ದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು ಆನೆಗಳೆಲ್ಲ ನೋಡಿ. ನಮ್ಮ ದಸರಾ ಜಂಬೂ ಸವಾರಿ ಮಾಡುವಂಥ ಆನೆಗಳೆಲ್ಲ ನೋಡಿ ಅಂತೂ, ಭೀಮನ್ ನೋಡಿ ಅಂತೂ ತುಂಬ ಖುಷಿ ಆಯಿತು. ಎಲ್ಲರೂ ಕೂಡ ಭೀಮಾ ಬಂದ ತಕ್ಷಣವೇ ಕೂಕೋತಾ ಇದ್ರು, ಭೀಮಾ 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 ಅಂತ ಎಲ್ಲರೂ ಕೂಡ ಕೂಕೊಂಡು ತುಂಬ ಎನರ್ಜಿಯಾಗಿ ಎಲ್ಲರೂ ಕೂಡ ನಿಂತಿದ್ರು. ಇನ್ನು ನವೀನ್ ಕೂಕೋತಾ ಇದ್ರು, ಬಾ ಹೋಗೋಣ ಸಾಕು, ಮನೇಲಿ ಕೆಲಸ ಇದೆ, ಬಾ ಹೋಗೋಣ ಅಂತ. ನಾನು ಆನೆಗಳೆಲ್ಲ ನೋಡಿಕೊಂಡು ಅಲ್ಲೇ ನಿಂತ್ಕೊಬಿಟ್ಟೆ. ನಂಗೆ ಹೋಗೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಮನೆ ಕೆಲಸನೇ ಮರ್ತೋದೆ ನಾನಂತೂ. ಇಲ್ಲ ಬಾ ಬೇಗ ಬಾ, ಮನೇಲಿ ಕೆಲಸ ಇದೆ, ಮಕ್ಕಳು ಕೂಡ ಕಾಯ್ತಾ ಇದ್ದಾರೆ, ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ, ಸಾಕು ಬಾ ಅಮ್ಮ ಅಂತ ಹೇಳಿದ್ರು. ಸರಿ ಆಯಿತು ಇನ್ನು ಹೊರಡೋಣ, ಆನೆಗಳು ಸ್ವಲ್ಪ ಇನ್ನೊಂದು 2-3 ಇದ್ದಾವೆ, ಹೊರಟೋಗ್ತವೆ ರೀ, ನೋಡಿಕೊಂಡು ಬಂದ್ಬಿಡ್ತೀನಿ ಇರಿ ಅಂತ ಹೇಳಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಕೆಲಸದ ಟೆನ್ಷನ್ ಎಲ್ಲ ಮರ್ತೋಯ್ತು. ಹಾಗೆ ಕೂಡ ಮನೆಗೆ ಹೋಗೋದು ಟೆನ್ಷನು ಕೂಡ ಮರ್ತೋಯ್ತು. ನವೀನ್ ಹಂಗೆ ಬೈತಾಯಿದ್ರು, ಮನೆಗೆ ಹೋಗೋದು ಜ್ಞಾನ ಇಲ್ವಾ ನಿನಗೆ, ಬಾ ಹೋಗೋಣ ಅಂತ ಹೇಳಿ ಮನೆಗೆ ಹೊರಟ್ವಿ.
ಫೈನಲಿ ಮನೆಗೆ ಬಂದ್ವಿ ಗೈಸ್. ಮನೆಗೆ ಬರೋಷ್ಟರೊಳಗೆ ಟೈಮ್ ಬಂದು 8 ಗಂಟೆ ಆಗೋಗಿದೆ. ಇವಾಗ ನಾವು ಅಲ್ಲೇ ಹೋಟ್ಲಲ್ಲೇ ಊಟ ಎಲ್ಲ ಮಾಡ್ಕೊಬಂದಿದ್ವಲ್ಲ, ಮಕ್ಳಿಗೂ ಕೂಡ ಪಾರ್ಸಲ್ ಮಸಾಲೆ ದೋಸೆ ತಂದಿದ್ದೀವಿ. ಕೆಲಸ ಅಂತೂ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಕೆಲಸ ಇದೆ ಅಂತ. ಅಡುಗೆ ಮನೆ ಸಿಂಕ್ ತುಂಬ ಇಷ್ಟೊಂದು ಪಾತ್ರೆ ತುಂಬಿದೆ ನೋಡಿ, ಇದನ್ನೆಲ್ಲ ತೊಳಿಬೇಕು. ನಾ ಹೇಳ್ತಿದ್ನಲ್ಲ ಮನೆ ಕ್ಲೀನಿಂಗ್ ಕೆಲಸ ನಡೀತಾ ಇದೆ, ನಮಗೊಂದು ಸೂತ್ಕ ಇತ್ತು, ಅದು ಕ್ಲೀನಿಂಗ್ ನಡೀತಾ ಇದೆ ಅಂತ. ಈಗ ನೋಡಿ ನೋಡ್ತಾ ಇರ್ಬೋದು, ಎಲ್ಲ ಹಂಗಂಗೆ ಹಂಗಂಗೆ ಇಟ್ಬಿಟ್ಟು ಹೋಗಿದ್ದೀನಿ. ಯಪ್ಪ ಹೆಂಗಾಗಿದೆ ಅಂದರೆ ನಮ್ಮ ಮನೆ ಕೆಲಸ, ದೇವರೇ. ಮಕ್ಕಳು ಬಂದು ಕೂತಿದ್ದಾರೆ, TV ಹಾಕ್ಕೊಂಡಿದ್ದಾರೆ, TV voice ಕೇಳಿಸ್ತಾ ಐತೆ. ಈಗ ಇದೆಲ್ಲ ಕಂಪ್ಲೀಟ್ ಮಾಡಬೇಕು. ಫುಲ್ ಧೂಳೆಲ್ಲ ಒಡೆದಾಗಿದೆ. ಇದನ್ನೆಲ್ಲ ನೀಟಾಗಿ ಒಂದು ಕಡೆ ಎಲ್ಲನೂ ಜೋಡಿಸ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ಇದನ್ನೆಲ್ಲ ಮುಗಿಸ್ಕೋತೀನಿ. ಇವತ್ತಿನ ವೀಡಿಯೋ ಇಷ್ಟೇ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆನೆಗಳು ಕೂಡ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು, ಖುಷಿ ಆಯಿತು. ನಾವು ಹೊರಡೋ ಟೈಮ್ಗೆ ಕರೆಕ್ಟಾಗಿ ಬಂತು. ಊಟ ಮುಗಿಸಿ ಹೋಟ್ಲಿಂದ ಹೊರಗಡೆ ಬಂದ್ವಿ. ಅಕ್ಕೋರು ಕೂಡ ಹೋಗ್ತೀನಿ ಅಂತ ಹೇಳಿದ್ರು. ಅವರು ಹೋದ ತಕ್ಷಣವೇ ನಾವು ಕೂಡ ಬರ್ತಾಯಿದ್ವಿ. ಅಷ್ಟರೊಳಗೆ ಆನೆಗಳು ಕೂಡ ಎಲ್ಲ ಹೋಗ್ತಾಯಿದ್ವು. ನಂಗಂತೂ ನೋಡಿ ಫುಲ್ ಖುಷಿ ಆಯಿತು. ಅದನ್ನು ಕೂಡ ವೀಡಿಯೋ ಮಾಡ್ಕೊಬಂದೆ. ಇವತ್ತಿನ ವೀಡಿಯೋ ಇಷ್ಟೇ. ಕೆಲಸ ಇದೆ ಇನ್ನಂತೂ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, love you all.